ತಾಂಡವ ಕಲಾನಿಕೇತನ ಬೆಂಗಳೂರು ಆಯೋಜಿಸುವ ಕುಮಟಾ ವೈಭವ-2025ರ ಕಾರ್ಯಕ್ರಮಗಳ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ತಾಂಡವ ಕಲಾನಿಕೇತನ ಬೆಂಗಳೂರು ಇದರ ಸಂಸ್ಥಾಪಕ ಅಧ್ಯಕ್ಷರಾದ ಮಂಜುನಾಥ್ ಎಲ್. ನಾಯ್ಕರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಳೆದ 7 ವರ್ಷಗಳಿಂದ ಕುಮಟಾದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ದಿವಂಗತ ಲಿಂಗಪ್ಪ ಮಾಸ್ತರರ ಸವಿನೆನಪಿನಲ್ಲಿ ಕುಮಟಾ ವೈಭವವನ್ನು ಅದ್ಧೂರಿಯಾಗಿ ಮತ್ತು ಯಶಸ್ವಿಯಾಗಿ ಆಯೋಜಿಸಿಕೊಂಡು ಬಂದಿದ್ದೇವೆ. ಅದೇ ರೀತಿ ಅಕ್ಟೋಬರ್ 30, 31, ನವಂಬರ್ 1, 2 ಮತ್ತು 3ರಂದು ಕುಮಟಾ ವೈಭವ-2025ರ ಕಾರ್ಯಕ್ರಮವನ್ನು ಆಯೋಜಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ನಮ್ಮ ನಾಡಿನ ಸಂಸ್ಕೃತಿ, ಸಂಪ್ರದಾಯ, ನಾಡು ನುಡಿ ಮತ್ತು ಪರಂಪರೆಯನ್ನು ಪ್ರತಿಬಿಂಬಿಸುವ ಕಾರ್ಯಕ್ರಮಗಳ ಜೊತೆಗೆ ಬೆಂಗಳೂರಿನ ಹೆಸರಾಂತ ಹಿರಿತೆರೆ ಮತ್ತು ಕಿರಿತೆರೆಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ದೂರದರ್ಶನದ ಸಾರ್ಥವಳ್ಳಿ ನಾರಾಯಣಸ್ವಾಮಿ ಸಾರಥ್ಯದ ಬಸವ ಚಾನಲ್ ಅವರಿಂದ ಗಾನ ನಾಟ್ಯ ರಸಧಾರೆ, ಗುರುಕಿರಣ್ ತಂಡದವರಿಂದ ರಸಮಂಜರಿ, ಕಾಮಿಡಿ ಕಿಲಾಡಿಯವರಿಂದ ಹಾಸ್ಯ ಕಚಗುಳಿ, ಎಲ್ಇಡಿ ರ್ಯಾಪರ್ ಡ್ಯಾನ್ಸ್ ಮುಂತಾದ ಸದಭಿರುಚಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಾಹಿತಿ ನೀಡಿದರು.
ಈ 5 ದಿನಗಳ ಮುಖ್ಯ ಕಾರ್ಯಕ್ರಮಗಳು ಅತ್ಯಂತ ಒಂದು ವ್ಯವಸ್ಥಿತವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ಸ್ಥಳೀಯ ಅನೇಕ ಕಲಾವಿದರು ಕೂಡ ಈ ವೇದಿಕೆಯಲ್ಲಿ, ನೂರಾರು ಕಲಾವಿದರು ಕೂಡ ಈ ವೇದಿಕೆಯಲ್ಲಿ ಭಾಗವಹಿಸುವಂತಹ ಎಲ್ಲ ರೀತಿಯ ಒಂದು ಅವಕಾಶಗಳನ್ನು ಕಲ್ಪಿಸಲಾಗಿದೆ. ಈ ಉತ್ಸವ ಇದೇ ತಿಂಗಳ 30ನೇ ತಾರೀಕಿನಿಂದ ನವೆಂಬರ್ 3ರವರೆಗೂ 5 ದಿನಗಳ ಕಾಲ ನಡೆಯಲಿದೆ. ಇಷ್ಟು ವರ್ಷ ನೀವೆಲ್ಲ ಹೇಗೆ ನಮ್ಮನ್ನು ಕೈ ಹಿಡಿದು ನಡೆಸಿದ್ರು, ಅದೇ ರೀತಿ ಇಡೀ ನಮ್ಮ ಸಂಘಟನೆ ಹಾಗೂ ತಾಂಡವ ಕಲಾನಿಕೇತನ ಸಂಸ್ಥೆಗಿರ್ಬೋದು ಅಥವಾ ಇದನ್ನು ಮುನ್ನಡೆಸ್ತಿರುವ ನನಗಿರ್ಬೋದು, ಎಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಹಾಗೂ ಕೃಪೆ ಇರಲಿ ಅಂಥೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಾ.
ತಾಂಡವ ಕಲಾನಿಕೇತನ ಕುಮಟಾ ಘಟಕದ ಆಡಳಿತ ಸಮಿತಿಯ ಕಾರ್ಯದರ್ಶಿ ಪ್ರೊಫೆಸರ್ ಮಂಜುನಾಥ್ ಭಂಡಾರಿ ಮಾತನಾಡಿ, 5 ದಿನಗಳ ಕಾಲ ನಡೆಯುವ ಕುಮಟಾ ವೈಭವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯ ಅನಾವರಣಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸಂಗೀತ, ಭರತನಾಟ್ಯ, ಜಾನಪದ ನೃತ್ಯ, ಸುಗ್ಗಿ ಕುಣಿತ, ಯಕ್ಷರೂಪಕ, ಯಕ್ಷನೃತ್ಯ, ಬೇಡರ ವೇಷ, ಕನ್ನಡ ನಾಡುನುಡಿ ಕುರಿತಾದ ನೃತ್ಯ ಮುಂತಾದ ಕಾರ್ಯಕ್ರಮಗಳನ್ನು ನೀಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವದಂದು ಬಸವ ಚಾನೆಲ್ ಇವರ ಗಾನ ನಾಟ್ಯ ರಸಧಾರೆಯ ಆಯ್ದ ಕಾರ್ಯಕ್ರಮಗಳನ್ನು ಬಸವ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಲಿಚ್ಛಿಸುವ ಸ್ಥಳೀಯರು, ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಪೂರ್ವಭಾವಿಯಾಗಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಾಜರಿದ್ದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು ಎಂದರು.
ಅದೇ ರೀತಿ ಇನ್ನೊಂದು ಬಹುಮುಖ್ಯವಾದಂತಹ ವಿಷಯ ಏನಂದರೆ, ನಮ್ಮ ಈ 5 ದಿನಗಳ ಕಾರ್ಯಕ್ರಮ ನಡೀತಿರುವಂಥದ್ದು ಈ ತಿಂಗಳ 30, 31 ಹಾಗೂ ನವೆಂಬರ್ 1, 2, 3, 5 ದಿನಗಳ ಕಾಲ.
ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಆ ದಿನ ಕನ್ನಡ ನಾಡಿನ ಕುರಿತು ಹಾಗೂ ನಾಡನುಡಿಯ ಕುರಿತು ಆ ದಿನ ಒಂದು ದಿನವನ್ನು ಮೀಸಲಾಗಿಡ್ತೇವೆ. ಜೊತೆಗೆ ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅವತ್ತು ನಾವು ಆಯೋಜಿಸ್ತಾ ಇದ್ದೇವೆ. ಆ ದಿನದ ಒಂದು ವಿಶೇಷ ಅಂತ ಹೇಳಿದ್ರೆ, ಬಸವ ಚಾನೆಲ್ನವರು ಆ ದಿನದ ಸಂಪೂರ್ಣವಾದಂತಹ ಕಾರ್ಯಕ್ರಮದ ನೇತೃತ್ವವನ್ನು ಅವತ್ತು ಅವರು ವಹಿಸಲಿಕ್ಕಿದ್ದಾರೆ. ಆ ದಿನದ ಸಂಪೂರ್ಣ ಕಾರ್ಯಕ್ರಮವನ್ನ ಬಸವ ಚಾನೆಲ್ನವರು ಅವರ ಒಂದು ಮುತುವರ್ಜಿಯಲ್ಲಿ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಆ ಸಂಬಂಧ ಅವರು ಇದೇ ತಿಂಗಳ 19ರಂದು ಪೂರ್ವಭಾವಿಯಾಗಿ ಆಡಿಷನ್ ಅನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಆ ಆಡಿಷನ್ ಅಲ್ಲಿ ಆಯ್ಕೆಯಾದವರನ್ನ ಆ ದಿನ ನೇರವಾಗಿ ವೇದಿಕೆಗೆ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸುವಂಥದ್ದು, ಅದಾದ ನಂತರ ಅದನ್ನು ತಮ್ಮ ಚಾನೆಲ್ನಲ್ಲಿ ಕೂಡ ಅದನ್ನು ಅವರು ಪ್ರಸಾರ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದರ ಉಪಯೋಗವನ್ನ ಸ್ಥಳೀಯರು ಪಡ್ಕೋಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ.
ತಾಂಡವ ಕಲಾನಿಕೇತನ ಕುಮಟಾ ಘಟಕದ ಆಡಳಿತ ಸಮಿತಿಯ ಉಪಾಧ್ಯಕ್ಷ ಮಂಜುನಾಥ್ ಎಚ್ ನಾಯ್ಕ್, ಸಂಘಟನಾ ಕಾರ್ಯದರ್ಶಿ ಲಂಬೋದರ್ ನಾಯ್ಕ್, ಮೋಹನ್ ಆಚಾರಿ, ಸಚಿನ್ ನಾಯ್ಕ್, ಆರ್ಥಿಕ ಸಲಹೆಗಾರ ಹರೀಶ್ ನಾಯ್ಕ್ ಕರ್ಕೀಕರ್, ವೇದಿಕೆ ಸಮಿತಿಯ ಮಹೇಶ್ ಕರ್ಕೀಕರ್, ಸತ್ಕಾರ ಸಮಿತಿಯ ವಿಕಾಸ್ ನಾಯ್ಕ್, ಕೃಷ್ಣ ಪಟ್ಗಾರ್, ಪ್ರಚಾರ ಸಮಿತಿಯ ರವಿ ಶೇಟ್, ಮಂಜುನಾಥ್ ನಾಯ್ಕ್ ಹೆಗಡೆ, ಕಾನೂನು ಸಮಿತಿಯ ಮಂಜುನಾಥ್ ಎಸ್ ನಾಯ್ಕ್, ಸಂಚಾಲಕರಾದ ಯಶವಂತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.